पश्चिम बंगाल में टीएमसी ने मां, माटी और मानुष का नारा लगाकर।
Trinamool Congress ಆಡಳಿತದ ಅಡಿಯಲ್ಲಿ ಮಹಿಳೆಯರು ನಲುಗ್ತಾ ಇದ್ದಾರೆ. ಪಶ್ಚಿಮ ಬಂಗಾಳದ ಮಹಿಳೆಯರು ರಾಜ್ಯ ಸರ್ಕಾರದ ಬಗ್ಗೆ ಆಕ್ರೋಶಗೊಂಡಿದ್ದು, ಸಂದೇಶಖಾಲಿಯಲ್ಲಿ ಆರಂಭವಾದ ಈ ಚಂಡಮಾರುತವು ದ್ವೀಪಕ್ಕೆ ಸೀಮಿತವಾಗದೆ ಪಶ್ಚಿಮ ಬಂಗಾಳದ ಮೂಲೆ ಮೂಲೆಯನ್ನು ತಲುಪುತ್ತದೆ ಅಂತ ಪ್ರಧಾನಿ Narendra Modi ಹೇಳಿದ್ದಾರೆ. ಕೋಲ್ಕತ್ತಾದಲ್ಲಿ ದೇಶದ ಮೊದಲ ನೀರಿನಡಿಯ ಮೆಟ್ರೋ ಮಾರ್ಗವನ್ನು ಅವರು ಉದ್ಘಾಟಿಸಿದ ಬಳಿಕ ಸಂದೇಶಖಾಲಿ ಜಿಲ್ಲೆಯ ಬರಾಸತ್ನಲ್ಲಿ ನಡೆದಂತಹ ಮಹಿಳಾ ಮೋರ್ಚಾದ ರ್ಯಾಲಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಬಂಗಾಳದ ರಾಜಕೀಯದಲ್ಲಿ ಭಾರಿ ವಿವಾದವಾಗಿ ಹೊರಹೊಮ್ಮಿರುವಂತಹ ಸಂದೇಶಖಾಲಿ ಪ್ರಕರಣದ ಬಗ್ಗೆ Mamata Banerjee ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದಂತಹ ಪ್ರಧಾನಿ, ಬಂಗಾಳ ಸರ್ಕಾರವು ಅಪರಾಧಿಯನ್ನು ರಕ್ಷಿಸಲು ತನ್ನ ಎಲ್ಲಾ ಶಕ್ತಿಯನ್ನು ಬಳಸ್ತಾ ಇದೆ ಅಂತ ದೂರಿದ್ದಾರೆ. ಅಬ್ಕಿ ಬಾರ್ ಚಾರ್ ಸೌ ಪಾರ್ ಎನ್ಡಿಎ ಸರ್ಕಾರ್ ಎಂಬ BJP ಯ ರಣಕಹಳೆಯನ್ನ ಮೋದಿ ನಿನ್ನೆ ಬಂಗಾಳದಲ್ಲಿ ಮೊಳಗಿಸಿದ್ರು. ಬರಾಸತ್ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಪ್ರಧಾನಮಂತ್ರಿಗಳು ಕೋಲ್ಕತ್ತಾ ಮೆಟ್ರೋದ ಹಲವಾರು ಹೊಸ ಮಾರ್ಗಗಳನ್ನು ಲೋಕಾರ್ಪಣೆಗೊಳಿಸಿದ್ರು. ನಂತರ ಮೆಟ್ರೋದಲ್ಲಿ ಪ್ರಯಾಣಿಸಿದ್ರು. ಅದರಲ್ಲಿದ್ದಂತಹ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಸಂವಾದವನ್ನು ನಡೆಸಿದ್ರು. ಸಾರ್ವಜನಿಕ ಸಾರಿಗೆಯನ್ನ ಆಧುನೀಕರಿಸೋದು ತಮ್ಮ ಸರ್ಕಾರದ ಆದ್ಯತೆಯಾಗಿದೆ. ಹಲವಾರು ತಲೆಮಾರುಗಳು ಕೋಲ್ಕತ್ತಾ ಮೆಟ್ರೋವನ್ನ ನೋಡುತ್ತಾ ಬೆಳೆದಿವೆ. ಬಾಲ್ಯದಲ್ಲಿ ಕೋಲ್ಕತ್ತಾಗೆ ಬಂದಾಗ ಮೆಟ್ರೋ ನೋಡೋದೇ ಒಂದು ಆಕರ್ಷಣೆಯಾಗಿತ್ತು. ಆದರೆ ಇಂದು ಕೋಲ್ಕತ್ತಾ ಮೆಟ್ರೋ ಕೂಡ BJP ಸರ್ಕಾರ ಯಾವ ವೇಗದಲ್ಲಿ ಕೆಲಸ ಮಾಡ್ತಾ ಇದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ನಲವತ್ತು ವರ್ಷಗಳಲ್ಲಿ ಕೋಲ್ಕತ್ತಾ ಮೆಟ್ರೋ ಮಾರ್ಗ ಇಪ್ಪತ್ತೆಂಟು ಕಿಲೋಮೀಟರ್ ಇತ್ತು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಮೂವತ್ತೊಂದು ಕಿಲೋಮೀಟರ್ ಮೆಟ್ರೋ ಮಾರ್ಗವನ್ನು ಸೇರಿಸಲಾಗಿದೆ. BJP ಸರ್ಕಾರವು ಬಂಗಾಳ ಮತ್ತು ದೇಶದ ಅಭಿವೃದ್ಧಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದೆ ಅಂತ ಹೇಳಿದ್ರು. Mamata Banerjee ನೇತೃತ್ವದ Trinamool Congress ಕೂಡ ಇರುವಂತಹ ಪ್ರತಿಪಕ್ಷಗಳ ಇಂಡಿಯಾ ಮೈತ್ರಿಕೂಟದ ನಾಯಕರು BJP ಮತ್ತೆ ಅಧಿಕಾರಕ್ಕೆ ಬರಲಿದೆ ಅಂತ ಭಯಭೀತರಾಗಿದ್ದಾರೆ. ಅವರು ತಮ್ಮ ನಿದ್ರೆ ಮತ್ತು ಸಮತೋಲನವನ್ನ ಕಳೆದುಕೊಳ್ತಾ ಇದ್ದಾರೆ. ಆದ್ದರಿಂದ ಅವರು ಮೋದಿಯನ್ನ ನಿಂದಿಸಲು ಪ್ರಾರಂಭಿಸಿದ್ದಾರೆ. ಹೀಗಂತ ಪ್ರಧಾನಿ ಮೋದಿ ಹೇಳಿದ್ರು. ನನಗೆ ಕುಟುಂಬವಿಲ್ಲ ಎಂಬ ಕಾರಣಕ್ಕೆ ನಾನು ವಂಶಾಡಳಿತದ ವಿರುದ್ಧ ಮಾತನಾಡ್ತಾ ಇದ್ದೇನೆ ಅಂತ ಇಂಡಿಯಾ ಮೈತ್ರಿಕೂಟದ ನಾಯಕರು ಈಗ ಹೇಳ್ತಾ ಇದ್ದಾರೆ. ಅವರು ನನ್ನ ಕುಟುಂಬ ಎಲ್ಲಿದೆ ಅಂತ ತಿಳಿಯಲು ಬಯಸ್ತಾರೆ. ಆ ರಾಜವಂಶದವರು ಇಲ್ಲಿಗೆ ಬರಬೇಕು. ಇದು ಮೋದಿಯ ಪರಿವಾರ ಅಂತ ನೆರೆದ ಜನತೆಯನ್ನ ಉದ್ದೇಶಿಸಿ ಅವರು ನುಡಿದ್ರು. ಆ ಮೂಲಕ ಆರ್ಜೆಡಿ ನಾಯಕ ಲಾಲು ಯಾದವ್ ಅವರು ನೀಡಿದಂತಹ ಮೋದಿಗೆ ಕುಟುಂಬವಿಲ್ಲ ಎಂಬ ವ್ಯಂಗ್ಯಕ್ಕೆ ಪ್ರತ್ಯುತ್ತರ ನೀಡಿದ್ರು. ತಾಯಂದಿರು, ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳು ನನ್ನ ಪ್ರತಿ ಕಷ್ಟದಿಂದ ರಕ್ಷಿಸಿದ್ದಾರೆ. ನನಗೆ ಬಂಗಾಳದ ತಾಯಂದಿರು ಮತ್ತು ಸಹೋದರಿಯರು ದುರ್ಗಾ ಮಾತೆಯಂತೆ ಕಾಣ್ತಾರೆ. ನಾನು ಚಿಕ್ಕ ವಯಸ್ಸಿನಲ್ಲೇ ಮನೆಯನ್ನ ತೊರೆದು ದೇಶದಾದ್ಯಂತ ಸುತ್ತಾಡಿದ್ದೇನೆ. ಆಗ ನನ್ನ ಜೇಬಿನಲ್ಲಿ ಬಿಡಿಗಾಸು ಕೂಡ ಇರಲಿಲ್ಲ. ಆದ್ರೆ ಒಬ್ಬರಲ್ಲದಿದ್ರೆ ಇನ್ನೊಬ್ರು ನಾನು ಊಟ ಮಾಡಿದ್ದೇನಾ ಅಂತ ಪ್ರತಿದಿನ ನನ್ನ ಕೇಳ್ತಾರೆ. ನಾನು ಸಾಕಷ್ಟು ಸುತ್ತಾಡಿದ್ದೇನೆ, ಆದ್ರೆ ಒಂದು ದಿನವೂ ಹಸಿವಿನಿಂದ ಕಳೆಯಲಿಲ್ಲ. ಈ ದೇಶದ ನೂರ ನಲವತ್ತು ಕೋಟಿ ಜನರು ನನ್ನ ಕುಟುಂಬ ಅಂತ ನಾನು ಹೇಳ್ತೇನೆ. ನಾನು ಈಗ ಆ ಉಪಕಾರವನ್ನ ಮರುಪಾವತಿಸಲು ಪ್ರಯತ್ನಿಸ್ತಾ ಇದ್ದೇನೆ ಅಂತ ಮೋದಿ ಹೇಳಿದ್ರು.
ಬಂಗಾಳದ ಮಹಿಳಾ ಶಕ್ತಿಯು ದೇಶಕ್ಕೆ ದಿಕ್ಕನ್ನ ನೀಡಿದೆ. ಆದರೆ ತೃಣಮೂಲ ಆಳ್ವಿಕೆಯಲ್ಲಿ ಮಹಿಳೆಯರು ದೌರ್ಜನ್ಯವನ್ನ ಅನುಭವಿಸಿದ್ದಾರೆ. ತೃಣಮೂಲವು ಘೋರ ಪಾಪವನ್ನ ಮಾಡಿದೆ. ಸಂದೇಶ್ ಖಾಲಿಯಲ್ಲಿ ನಡೆದಿರೋದು ಯಾರಿಗೆ ಆದ್ರೂ ನಾಚಿಕೆಯನ್ನು ಉಂಟು ಮಾಡುವಂಥದ್ದು. ಆದರೆ ತೃಣಮೂಲ ಸರ್ಕಾರ ನಿಮ್ಮ ನೋವನ್ನ ಲೆಕ್ಕಿಸೋದಿಲ್ಲ. ಅದು ಬಂಗಾಳದಲ್ಲಿ ಮಹಿಳೆಯರ ದಬ್ಬಾಳಿಕೆ ಮಾಡುವವರನ್ನ ರಕ್ಷಿಸಬಹುದು. ಆದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅದು ಆಘಾತಗಳನ್ನು ಎದುರಿಸಿದೆ ಅಂತ ಅಂದಿದ್ದಾರೆ. ತೃಣಮೂಲ ಸರ್ಕಾರವು ದೌರ್ಜನ್ಯ ನಡೆಸುವಂತಹ ನಾಯಕರನ್ನ ನಂಬ್ತದೆಯೇ ಹೊರತು ರಾಜ್ಯದ ಮಹಿಳೆಯರನ್ನ ನಂಬೋದಿಲ್ಲ. ಆದರೆ ಬಂಗಾಳ ಮತ್ತು ದೇಶದ ಮಹಿಳೆಯರು ಆಕ್ರೋಶಗೊಂಡಿದ್ದಾರೆ. ಈ ಚಂಡಮಾರುತ ಕೇವಲ ಸಂದೇಶ್ ಖಾಲಿಗೆ ಸೀಮಿತವಾಗಿರೋದಿಲ್ಲ, ಇದು ಇಡೀ ಬಂಗಾಳವನ್ನ ತಲುಪುತ್ತದೆ. ಬಂಗಾಳದ ನಾರಿ ಶಕ್ತಿಯು ತೃಣಮೂಲದ ಮಾಫಿಯಾ ಆಡಳಿತವನ್ನ ನಾಶ ಮಾಡಲು ಹೊರಟಿದೆ. ಸಂದೇಶ್ ಖಾಲಿ ಪ್ರಕರಣ BJP ಯ ಧ್ವನಿಯನ್ನ ಕೆರಳಿಸಿದೆ. ಸುಲಿಗೆಕೋರರ ಒತ್ತಡದಲ್ಲಿರುವಂತಹ ತೃಣಮೂಲ ಸರ್ಕಾರ ಎಂದಿಗೂ ಕೂಡ ಮಹಿಳೆಯರಿಗೆ ಸಹಾಯವನ್ನ ಮಾಡೋದಿಲ್ಲ ಅಂತ ಪ್ರಧಾನಿ ಟೀಕಿಸಿದ್ರು. ಇನ್ನು Mamata Banerjee ಸರ್ಕಾರವನ್ನ ಮಹಿಳಾ ವಿರೋಧಿ ಅಂತ ಕರೆದು ಅವರು ಮಹಿಳೆಯರಿಗಾಗಿ ಪ್ರಾರಂಭಿಸಲಾದ ಹಲವಾರು ಕಲ್ಯಾಣ ಯೋಜನೆಗಳು ಬಂಗಾಳದಲ್ಲಿ ಜಾರಿಗೆ ಬಂದಿಲ್ಲ ಅಂತ ಹೇಳಿದ್ರು.